ಬಂಧುಗಳೇ, ಈಗ ನಾನು ಅರಪಾಳ್ಯ ಅಂತಿದೆ. ಅರಪಾಳ್ಯ ಅನ್ನುವ ಏನು ಈ ಒಂದು ರಸ್ತೆಯನ್ನು ಅನುಸರಿಸಿ ಇಲ್ಲಿ ಮಹದೇಶ್ವರರ ದೇವಸ್ಥಾನ ಇದೆ ಅಂತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ನೋಡಿ ಸಖತ್ತಾಗಿದೆ, ಇಲ್ಲಿ ಒಳ್ಳೆ ಸಾಲಿಡ್ ಆಗಿದೆ ನೋಡಿ. ಅರಣ್ಯ ಪ್ರದೇಶ ಎಲ್ಲ ಭಾಳ ಅದ್ಭುತವಾಗಿದೆ. ಸೊ ಇಲ್ಲಿ ಎಲ್ಲಿದೆ ದೇವಸ್ಥಾನ ಅಂತ ಗೊತ್ತಿಲ್ಲ. ಸೊ ಅಲ್ಲಿ ಏನೋ ಕುರುಬನ ಕಟ್ಟೆ ಪಕ್ಕದಲ್ಲಿ ಒಂದು ಊರು ಸಿಕ್ತು, ಅದ ಅರೇಪಾಳ್ಯ, ಇಲ್ಲಾಂದ್ರೆ ಈಗ ಹೋಗ್ತಿರೋದು ಅರೇಪಾಳ್ಯನೋ ಗೊತ್ತಾಗ್ತಿಲ್ಲ. ಲಾಸ್ಟ್ ಟೈಮ್ ಈ ಒಂದು ಕುರುಬನ ಕಟ್ಟೆಯಲ್ಲಿ ಇಲ್ಲೊಂದು ಕುರಿ ತಗೊಂಡೋಗಕ್ಕೆ ಬಂದಿದೆ. ಇಲ್ಲಿ ಇಲ್ಲಿ ಯಾವುದೋ ಇಲ್ಲಿ ಒಂದು ಕಾಡೊಳಗಡೆ ಒಂದು ಊರದೆ. ನಾನು ಸೊ ಸರಿ ಸುಮಾರು ಆಯಿತು, ಸುಮಾರು ವರ್ಷ ಆಗೋಯ್ತು. ಇಪ್ಪತ್ತು ಹ್ಞೂ ಇಪ್ಪತ್ತು ಅಂದರೆ ನಾನು ಫಸ್ಟ್ ಇಯರ್ ಪಿ ಯು ಸಿಲಿದ್ದೆ, ಆವಾಗ ಬಂದಿದ್ದೆ ಈ ಸ್ಥಳಕ್ಕೆ. ತದನಂತರ ಅದೆಷ್ಟೋ ವರ್ಷಗಳ ನಂತರ ಮತ್ತೆ ಇಲ್ಲಿಗೆ ಬಂದಿದ್ದೀನಿ. ಹಾಂ, ಎಲ್ಲೋ ಅರೆಪಾಳ್ಯ ಅನ್ನೋದು ಫಸ್ಟ್ ಸಿಕ್ತಲ್ಲ ಅದೋ ಇಲ್ಲಾಂದ್ರೆ ಇದೋ ಒಂದು ಗೊತ್ತಾಗ್ತಿಲ್ಲ. ಬಟ್ ಇಲ್ಲೊಂದು ಊರಂತೂ ಇದೆ ನೋಡಿ. ತಾವು ವೀಕ್ಷಣೆ ಮಾಡಿ, ಕೆರೆ ಏರಿ ವಲಯ ನಿಧಾನವಾಗಿ ಚಲಿಸಿ. ವಾ, ಇದು ಎಲ್ಲಿ ಗುರುಗಳೇ ಅರೆಪಾಳ್ಯ?
ಇದೇ
ಓ, ಇದೇ ಕೆರೆ ಏರಿ ವಲಯ. ಹ್ಞೂ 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 ಬಂದು ಬಂದಂಗೆ ಕೆರೆ ಒಳಗೆ ಹೊರ್ಟೋಗ್ಬೇಡಿ ಅಂತ ಅಲ್ಲೊಂದು ಬೋರ್ಡ್ ಹಾಕವ್ರೆ. ಹಾಂ, ಬಂತು ದೇವಸ್ಥಾನ. ಅಪ್ಪ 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 ಜೈ ಭಗೀರಥ. ಯಾವ್ದು ಹಿತ್ಲು ದೊಡ್ಡಿ ನೋಡಿ, ಇಲ್ಲಿ ಮಹದೇಶ್ವರರದ್ದು ಬೋರ್ಡ್ ಹಾಕವ್ರೆ, ಅರೇಪಾಳ್ಯ.
ತಲ ದೊಡ್ಡ
ಎಸ್,
ಹಾಂ, ಅದಕ್ಕೆ ಇದೆ ಹಿಂಗೆ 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 ಲೆಫ್ಟ್ಗೆ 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 ಅರೆಪಲ್ಯ
ಹಾಂ, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ. ಕೊಸ, ಇದು ಎಲ್ಲಿ ದೇವಸ್ಥಾನ ಇರೋದು? ಇದು ಮ್ಯಾಲಿದ್ದ?
ಒಂದೇ ರೋಡ್
ಹಾಂ, ಆಯ್ತಕಪ್ಪ, ಒಂದೇ ರೋಡ್ ಹೋಯ್ತೀನಿ. ವಾವ್, ಈ ಮಹದೇಶ್ವರನ ಕತೆ ನಾವು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಎಲ್ಲೆಲ್ಲಿ ಇರ್ತಾರೆ ಅನ್ನೋದೇ, ಎಲ್ಲೆಲ್ಲಿ ಪವಾಡ ಮಾಡ್ತಾರೆ ಅನ್ನೋದೇ ಊಹೆ ಮಾಡೋಕ್ಕಾಗಲ್ಲ. ನಾನು ಓದೋ ಜಾಗದಲ್ಲೆಲ್ಲ ಒಂದೊಂದು ಮಹದೇಶ್ವರನ ದೇವಸ್ಥಾನ ಇರ್ತದೆ. ಇದೇ ಆಶ್ಚರ್ಯಣ. ಓ, ಏನಪ್ಪ ಅಲ್ಲೋ ಕಟ್ಟೋರೆಲ್ಲ ಬಿಲ್ಡಿಂಗ್ಗಳು.
ಹ್ಞೂ
ಇದೇನು ಮನೇನೋ ಅದೇನಣ್ಣ ಅದು?
ದೇವಸ್ಥಾನ ಇದ್ದಂಗೆ ಇದೆ ಗುರುಗಳೇ.
ದೇವಸ್ಥಾನವಾ?
ಆ ಮೇಲೆ ಗೋಪುರ ಕಾಣ್ತಾ ಇದೆ.
ಇವು ಅದೇ ಅಲ್ಲಿಗೇನು ಸುತ್ತಣ ನಮ್ಮ ಹೋಗ್ಬೇಕಾಗಿರೋದು? ಅದ್ಯಾ ನೋಡ್ತೀನಿ ತಡಿ, ಅದು ಯಾವ್ದಾದ್ರು ನನ್ನ ಮನೆ ಅನ್ಕೊಂಬಿಟ್ಟೆ. ಛೇ, ಎಂಥ ದೇವಸ್ಥಾನ ಅದೇ ಅಣ್ಣ ಅಲ್ಲಿ. ಇವ್ರು ಕೇಳಿದ್ರೆ ಹೇಳ್ತಾರೆ.
ಅಣ್ಣ ಅದೇನೋ ವೈಟ್ ಕದಲ್ಲ ಅಲ್ಲಿ ಬಿಲ್ಡಿಂಗ್ ಥರ ಮೇಲೆ ದೇವಸ್ಥಾನವಾ? ದೇವಸ್ಥಾನ. ಓಹೋ, ಯಾವ ದೇವಸ್ಥಾನ ಅಣ್ಣ ಅದು ಗೊತ್ತಿಲ್ವಾ? ಹಾಂ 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 ಓಕೆ ಓಕೆ. ಓಹೋ ಅಣ್ಣ, ಅದೇ ಅಣ್ಣ ದೇವಸ್ಥಾನವು. ಏನು ಗುರು ಎಷ್ಟು ಸಖತ್ತಾಗಿದೆ ಅಂದರೆ ಇವತ್ತಾಗಲ್ಲ ಅನ್ಸುತ್ತೆ ಅಣ್ಣ ಅಲ್ಲಿ ಹೋಗೋಕ್ಕೆ.
ಅರೇ ಪಾಳ್ಯ,
ನೋಡಿ, ಹಾಂ, ಅರೇಪಾಳ್ಯ ಗ್ರಾಮ ನೋಡಿ.
ಅರೇ ಪಾಳ್ಯ
ಓ, ಮಹದೇಶ್ವರ ದೇವಸ್ಥಾನ ಅದೇ ಅಣ್ಣ ನಮ್ಮ ಹೋಗ್ತಾ ಇರೋ ಇದು ಈಗ ಹೋಯ್ತಾವೆಲ್ಲ. ಏ ಏನು ಸಖತ್ತಾಗದ ಅಣ್ಣ ಅಲ್ಲಿ. ಸೊ ಬ್ಯೂಟಿಫುಲ್ ಬಂಧುಗಳೇ.
ಹೇಳಣ್ಣ ಇದು.
ಅಣ್ಣ ಮಹದೇಶ್ವರನ ದೇವಸ್ಥಾನ ಯಾವ್ದಣ್ಣ? ಮಹದೇಶ್ವರನ ದೇವಸ್ಥಾನ
ಅಲ್ಲಿ ನಾವು ನೋಡಿಲ್ಲ, ಅಲ್ಲಿ ನಮ್ಮ ಆಳ್ಗಳು ಮುಂಚಾರವ್ರ, ಅಲ್ಲಿ ಹೋಗಿ ಕೇಳಿ, ಅಲ್ಲಿ ಹೋಗ್ತಾರೆ ಲೈನ್ ಕೆಲಸವ್ರು.
ಅದಾ? ಹಾಂ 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 ಸರಿ ಅಣ್ಣ, ಸರಿ. ಅದೇ ಅದೇ ಅಣ್ಣ ಗುರುಗಳೇ, ಅದೇ ದೇವಸ್ಥಾನ. ಅಯ್ಯಯ್ಯಪ್ಪ, ಮೈ ಗಾಡ್, ಹೆಂಗಿದೆ ನೋಡ್ರಿ. ಹಾಂ, ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ. ರೋಡ್ ಒಂದು ಚೆನ್ನಾಗಿಲ್ಲ ಇಲ್ಲಿ ಸ್ವಲ್ಪ ದೂರ. ಅಯ್ಯಯ್ಯಪ್ಪ, ಓ ಒಂದಿನ ಬರ್ಬೇಕಣ್ಣ ಅಲ್ಲಿಗೆ ಗುರುಗಳೇ, ಒಂದಿನ ಅಲ್ಲಿಗೆ ಬರಬೇಕು.
ಹಾಂ,
ನೋಡೋಣ. ಈಗ ನಾನು ರಸ್ತೆ ಮಾರ್ಗ ತೋರಿಸ್ಬಿಟ್ಟು ಬಹುಶಃ ಅಲ್ಲಿ ಬೆಟ್ಟವನ್ನು ಹತ್ತಬೇಕು ಅನ್ಸುತ್ತೆ ಬಂಧುಗಳೇ. ನಾನು ಮಾರ್ಗ ತೋರಿಸ್ಬಿಟ್ಟು ತದನಂತರ ನೆಕ್ಸ್ಟ್ ಇನ್ನೊಂದು ಸಲ ಈ ದೇವಸ್ಥಾನಕ್ಕೆ ವಿಸಿಟ್ ಆಗ್ತೀನಿ. ಇಲ್ಲ ಕೆಳಗಡೆ ಏನಾದ್ರು ಒಂದು ದೇವಸ್ಥಾನ ಇದ್ರೂ ಇರ್ಬೋದು, ನೋಡೋಣ. ಎಲ್ಲ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತಾರಲ್ಲಪ್ಪ.
ಯಾರೋ
ಹಾಂ, ಈ ಹುಡುಗನ್ ಕೇಳಿದ್ರೆ ಗೊತ್ತಾಗುತ್ತೆ. ಈ ಇದು ಮಹದೇಶ್ವರನ ದೇವಸ್ಥಾನ ಎಲ್ಲಪ್ಪ ಇರೋದು?
ಅಲ್ಲಿ ಅಲ್ಲಿ ಸರ್ ಮೇಲೆ.
ಅಲ್ಲದಲ್ಲ,
ಹಾಂ, ಅದಲ್ಲ ಸರ್, ಹಿಂಗೆ ಹೋಗಿ ಸರ್.
ಹಿಂಗೆ ಹೋಗ್ಬೇಕಾ?
ಹಾಂ, ಹಿಂಗೆ ಹೋಗಿ.
ಅದ್ಯಾವ್ದು ಅದು ಅಲ್ಲಿರೋ ದೇವಸ್ಥಾನ?
ಯಾವುದು ಅಲ್ಲಿ ಮೇಲೆ ಐತಲ್ಲ ಅದು ಬೆಟ್ಟ, ಬೆಟ್ಟ ಅಲ್ವ, ವೀರಪ್ಪನ ಬೆಟ್ಟ.
ಹಾಂ ಹಾಂ, ವೀರಪ್ಪನ ಬೆಟ್ಟವಾ ಅದು?
ಹಾಂ ಹಾಂ, ಅದು ಗುಡ್ಡ ಹತ್ಬೇಕು, ಅದು ಗುಡ್ಡ ಹತ್ಬೇಕು.
ದೇವಸ್ಥಾನನ ಅದು? ಓ, ಏನು ದೇವಸ್ಥಾನ ಅದು? ಹಾಂ, ಅದೇ ಅದೇ, ಯಾವ ದೇವಸ್ಥಾನ ಅದು?
ಮಹದೇಶ್ವರನ ಬೆಟ್ಟ ಎಲ್ಲಿ?
ಮಾಸಿನ ದೇವಸ್ಥಾನ ಹಿಂಗೆ ಹೋಗಿ.
ಬಲಗಡೆ ಹೋಗ್ಬೇಕಾ?
ಹಾಂ, ಹಿಂಗೆ ಹೋಗಿ, ಅಲ್ಲಿ ದಾರಿ ಇರುತ್ತೆ ಸ್ಟ್ರೈಟು.
ಹಾಂ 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 ಹಾಂ.
ಹಾಂ, ರೋಡು.
ಓ, ಎಲ್ಲೇ ಇವರು ದೇವಸ್ಥಾನಕ್ಕೆ ಹೋಗ್ತಾರೆ ಅಣ್ಣ. ವೀರಪ್ಪನ ಬೆಟ್ಟ ಅಂತ ಅಣ್ಣ ಗುರುಗಳೇ.
ಹಾಂ, ವೀರಪ್ಪನ ಬೆಟ್ಟ.
ನೋಡಿ, ಇದು ವೀರಪ್ಪನ ಬೆಟ್ಟ ಅಂತೆ.
ಹಾಂ ಹಾಂ,
ಸೊ ಮೇಲೊಂದು ದೇವಸ್ಥಾನ ಇದೆ, ಸಖತ್ತಾಗಿದೆ. ಅಬ್ಬಾ, ಇಲ್ಲೆಲ್ಲ ಸೂಪರ್ ಆಗಿದೆ ಗುರು, ತುಂಬ ಚೆನ್ನಾಗಿದೆ. ಹಾಂ, ಎಷ್ಟು ಹಾಂ ನೋಡಿ ಗುರುಗಳೇ.
ಏರಿಯಾನೇ ಚೆನ್ನಾಗೈತಲ್ಲ ಗುರು, ವಾತಾವರಣ.
ಹಾಂ, ಇವರೆಲ್ಲ ಅದು ಏಳೇಳು ಜನ್ಮದ ಪುಣ್ಯ ಮಾಡಿದವರು ಅನ್ಸುತ್ತೆ ಇವರೆಲ್ಲ. ಹಾಂ, ಎಂಥ ಜಾಗದಲ್ಲಿ ಬಂದು ನಿಲ್ಸವ್ರೆ ಅಬ್ಬಾ.
ಸಕ್ಕತ್ತಾಗಿದೆ ಏರಿಯಾ. ಇದು ಯಾವುದು, ಇದು ಒಂದು ಊರೇ. ಓ ಹೋ ಗುರುಗಳೇ, ಒಂದೇ ಲೀಟ್ರ್ ಪೆಟ್ರೋಲ್ ಹಾಕ್ಸಿರೋದು ಕೈಗೆ ಕೊಟ್ಬಿಟ್ರೆ ಏನು ಮಾಡೋದು? ರಿಟರ್ನ್ ಹೊಡ್ದು ಯಾವುದೋ ದೇವಸ್ಥಾನ ನೋಡ್ಕೊಂಡು ಹೋಗ್ಬಿಡೋಣ ಅಷ್ಟೇ. ಅಲ್ಲಿ ನೋಡಿ ಗುರುಗಳೇ ಹೆಂಗೈತಲ್ಲಿ, ಸಖತ್ತಾಗಿದೆ ಗುರುಗಳಲ್ಲಿ.
ಹೌದೌದು.
ಅಬ್ಬಾ ಲೋ, ಅಯ್ಯಯ್ಯೋ ಭಗವಂತ, ಇಲ್ಲಿ ಬಂದು ಹೊಡಿತಾನಲ್ಲಪ್ಪ. ಇಲ್ಲೊಂದು ಜಡೆ ರುದ್ರ ಸ್ವಾಮಿ ದೇವಸ್ಥಾನ ಐತೆ.
ರುದ್ರಸ್ವಾಮಿ ದೇವಸ್ಥಾನ, ಅರೇಪಾಳ್ಯ,
ಜಡೆ ರುದ್ರ ಸ್ವಾಮಿಗೆ ಹೋಗ್ಬೇಕಾ ಮಾದಪ್ಪಂಗೆ ಹೋಗ್ಬೇಕಾ ಗೊತ್ತಾಯ್ತಿಲ್ವಲ್ಲ. ಇಲ್ಲಿ ಹೋಗಿ ಹಂಗೆ ಬಲಗಡೆ ಹೋಗಿ ಸರ್, ರೋಡ್ ಐತದೆ ಅಂದ ಹುಡುಗ. ಹಾಂ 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 ಇಲ್ಲೊಂದು ಐತೆ. ಯಾರು ಯಾರಿದು? ಕುಮಾರಸ್ವಾಮಿ ಅಭಿಮಾನಿ ಬಳಗ ಅರೇಪಾಳ್ಯ.
ಕುಮಾರಸ್ವಾಮಿ. ಹ್ಞೂ
ಓಹೋ, ಎಚ್ ಡಿ ಕುಮಾರಸ್ವಾಮಿ ಅವ್ರದ್ದು.
ಹಾಂ ಹಾಂ
ಓಕೆ, ಹಾಂ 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 ನೋಡಪ್ಪ, ಹಾಸನದಲ್ಲಿರೋ ಎಚ್ ಡಿ ಕುಮಾರಸ್ವಾಮಿ ಅವರು, ಬೆಂಗಳೂರಲ್ಲಿರ್ತಕ್ಕಂಥ ನಮ್ಮ ರೈತ ಬಾಂಧವರಾದಂತಹ ದೇವೇಗೌಡರು ಎಲ್ಲೆಲ್ಲಿ ಹೆಸರು ಮಾಡೋರೆ ನೋಡಿ. ಹಾಂ, ಅಯ್ಯೋ ದೇವ್ರೆ, ಇದು ಯಾವುದೋ ಊರು ಬಂದ್ಬಿಟ್ಟಲ್ಲ ಗುರುಗಳೇ, ಯಾವ ಊರಿದು? ಇವ್ರನ್ನ ಕೇಳ್ಬಿಡ. ಇಲ್ಲಿಂದ ದೇವಸ್ಥಾನ ಇದೆಯಲ್ಲ, ಎಲ್ಲಿ ಮಹದೇಶ್ವರಂದು? ಮುಂದೆಯಾ? ಎರಡಾ? ಹಾಂ ಹಾಂ ಹಾಂ, ಓಕೆ, ಎರಡು ಕಿಲೋಮೀಟ್ರ್ ಇದೆ ಅಂತೆ. ಎಲ್ಲರನ್ನ ಕೇಳ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು
ಅರೇಪಾಳ್ಯ ಇದಲ್ಲ.
ಇಲ್ಲಿದೆ. ಇದು ಇದು ಬೇರೆ ಊರು, ಅದು ಯಾವುದೋ ರೋಡ್
ಹ್ಞೂ, ಅರೇಪಾಳ್ಯ ನೋಡಿ.
ಅರೆಪಳ್ಳಿನಾ?
ಹ್ಞೂ, ಅರೇಪಾಳ್ಯ.
ಓ ಹೌದಾ? ಓ ನಾವು ನೋಡೋ ಮಹದೇಶ್ವರ ಊರೊಳಗಂತೂ ಇರಲ್ಲ ಕಣ್ರಿ, ಅದಕ್ಕೆ ಇದೇ ಸಾಕ್ಷಿ. ಹಾಂ, ಕಾಡು ಕಾಡು ಹತ್ತತ್ರ ಬಂದು ನೋಡಿ ಬಾರ್ಡ್ರಿಗೆ ಬಂದ್ಬಿಟ್ವಿ. ಹಾಂ, ಕಾಡಲ್ಲಿರೋದು ನೋಡಿ, ಇಲ್ಲೆಲ್ಲ ಲೈಟಿಂಗ್ಸ್ ವ್ಯವಸ್ಥೆ ಕೊಡ್ತಾಯಿದ್ದಾರೆ, ಪರವಾಗಿಲ್ಲ. ಇದು ಕರೆಂಟ್ ವ್ಯವಸ್ಥೆ, ಕರೆಂಟ್ ಸೌಲಭ್ಯ.
ಹಳೆ ಲೈನು ಹೊಸ ಲೈನು? ಹಳೆ ಲೈನ್ ಆಲ್ಟರ್ನೇಟು. ಹಾಂ ಹಾಂ. ಓ, ಇದೆಲ್ಲ ಹಳೇದಾಗಿದೆ ಅಲ್ವಾ ಗುರುಗಳೇ?
ಎಲ್ಲ ಹೊಸ
ಹೊಸ್ತಲ್ಲ ಗುರುಗಳಲ್ಲ, ಯಾಕೆ ಹೋಗಿದ್ದಲ್ಲ?
ಇಲ್ಲ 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 ನಾವು ಹೊಸ ಕನೆಕ್ಷನ್ ಕೊಟ್ಟ ನೋಡಿ ಈ ಕಡೆ ಎಳ್ಕೊಂಡು.
ಓ ಹಂಗೆ. ಹಾಂ ಹಾಂ ಹಾಂ. ನೋಡಿ ಗುರುಗಳೇ ಹೆಂಗಿದೆ. ಹಾಂ.
ಹಾಂ,
ಓ, ಮಾದಪ್ಪ ಹತ್ತ ಹತ್ರ ಕಾಡೊಳಕ್ಕೆ ಕರ್ಕೊಂಡು ಹೋದ. ಅಯ್ಯೋ ಅಯ್ಯೋ, ಇಂಥದ್ದೊಂದು ಕೈಲಾಸ ಅದೇ ಅಂತ ನಂಗೆ ದೇವ್ರಣ ಗೊತ್ತಿರ್ಲಿಲ್ಲ, ಇವತ್ತೇ ಗೊತ್ತಾಯ್ತು. ನೋಡಿ ಬಂಧುಗಳೇ, ಹಾಂ, ಎಷ್ಟು ಅದ್ಭುತವಾದ ಕೈಲಾಸಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ, ಹಾಂ,
ಹೌದು, ಭಾಳ ವಿಶೇಷ.
ಎಷ್ಟು ಚೆನ್ನಾಗಿದೆ ನೋಡ್ರಿ ಕೈಲಾಸ ಕಂಡ್ರೆ ಸ್ವರ್ಗ ಲೋಕ ಇದು.
ಹಾಂ, ಈ ಈ ಕಡೆ ಎಲ್ಲ ಆಮೇಲೆ ಈ ಕಡೆ ಎಲ್ಲ ನೈಟೆಲ್ಲ
ಸುತ್ತಮುತ್ತ ಬೆಟ್ಟ ಗುಡ್ಡಗಳು ಗುರುಗಳೇ.
ಜನಗಳು ಓಡಾಡೋದಿರಲಿ.
ಪ್ರಾಣಿಗಳು ಬ ಜೊತೆ ಪ್ರಾಣಿಗಳ ಜೊತೆನೆ ಜೀವನ ಇವ್ರದ್ದು, ತಲೆನೇ ಕೆಡ್ಸ್ಕೊಳ್ಳಲ್ಲ.
ಹೌದೌದು. ಹೌದು.
ಅಬ್ಬಾ,
ಆಮೇಲೆ ಇವರಿಗೆಲ್ಲ ಟೈಮಿಂಗ್ಸ್ ಗೊತ್ತಿರುತ್ತೆ, ಪ್ರಾಣಿಗಳು ಯಾವ ಟೈಮಲ್ಲಿ ಬರ್ತವೆ ಹೋಗ್ತವೆ.
ಹೌದು ಹೌದು ಹೌದು. ಎಲ್ಲ ನೋಡಿ, ಎಲ್ಲ ನೋಡಿ ಹೆಂಗ್ ಮಾಡ್ಕೊಂಡವ್ರೆ.
ಹೌದು ಹೌದೌದು.
ಏನ್ರಿ ಇದು?
ಹಾಂ,
ಅಬ್ಬಾ, ನಮ್ಗೆ ಗೊತ್ತೇ ಇರ್ಲಿಲ್ಲ ಇಂಥದ್ದೊಂದು ಸೊಗಸಾದ ಸ್ಥಳ ಇಲ್ಲಿ ಇದೆ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ, ಇವತ್ತೇ ಗೊತ್ತಾಯ್ತು. ಅಬ್ಬ ಅಬ್ಬ ಅಬ್ಬ, ಸ್ವರ್ಗ ಸ್ವರ್ಗ ಲೋಕ ಇದು.
ಎಲ್ಲ
ಅಬ್ಬ, ಬ್ಯೂಟಿಫುಲ್ ಜೀವನ ಇವ್ರದೆಲ್ಲ. ನೋಡಿ, ಅರಣ್ಯ ಪ್ರದೇಶದ ತಪ್ಪಲಲ್ಲಿ ಜನಜೀವನ. ಹ್ಮ್, ಇದು ಮಳೆ ನಂಬ್ಕೊಂಡ್ ಮಾಡಿರೋದು ಅನ್ಸುತ್ತೆ, ಮಳೆದು.
ಹೌದು.
ಹ್ಞೂ ಹ್ಞೂ.
ಮಳೆ
ಬಟ್ ಆ ಬ್ಯೂಟಿಫುಲ್ ಬಂಧುಗಳೇ, ಎಷ್ಟು ಚೆನ್ನಾಗಿದೆ ಅಂದರೆ. ಹೌದು ಹೌದು ನೋಡಿ, ಹಾಂ, ಎಷ್ಟು ಅದ್ಭುತವಾಗಿದೆ ಅಂದರೆ. ನೋಡಿ, ಮಹದೇಶ್ವರ ಹತ್ತತ್ರ ಕರ್ಕೊಬಂದು ಈ ಬಾರ್ಡ್ರು ಯಾವುದಪ್ಪ ಅದು, ಈ ಅರಣ್ಯ ಪ್ರದೇಶದ ಬಾರ್ಡ್ರಿಗೆ ತಂದು ಬಿಟ್ಬಿಟ್ಟ.
ಅವನು ಎಲ್ಲಿ ಹೋಗ್ಬಿಟ್ಟಾನೋ. ಹೌದು,
ಯಾವ ಊರು ಅಂತ ಕೇಳಬೇಕಿತ್ತು, ಇಲ್ಲೂ ಒಂದ್ಸಲ ಕೇಳೋಣ. ಅಣ್ಣ, ಇಲ್ಲಿ ಮಹದೇಶ್ವರನ ದೇವಸ್ಥಾನ ಇದೆ ಅಂತಲ್ಲ ಮುಂದ್ಯಾ? ಇದು ಯಾವ ಊರಣ್ಣ ಇದು?
ಇದು ಅರೆಪುರ ಸರ್.
ಇದು ಅರೇಪಳ್ಳಿನಾ? ಹಾಂ ಹಾಂ.
ಇರ್ತಾರೆ ಪಾಪ.
ಅಲ್ಲಿಂದ ಇಲ್ಲಿ ತನಕ ಅರಪಳ್ಯ. ಅಯ್ಯಯ್ಯಪ್ಪ, ಇದು ನೋಡಿ, ಓ, ಇದೆಲ್ಲ ಬುಡಕಟ್ಟು ಜನಾಂಗ ಅನ್ಕೋತೀನಿ. ಹಾಂ, ಹೌದು ಹೌದು ಹೌದು. ನಮ್ಮನ್ನ ಒಳ್ಳೆ ಈ ಜನ ಒಳ್ಳೆ ಕಪಿಗಳು ನೋಡ್ದಂಗೆ ನೋಡ್ತಾರೆ, ಇದು ಯಾವ ಕಪಿಗಳು ಬಂದ್ಬಿಟ್ಟ ನಮ್ಮನ್ನ.
ಇವರಿಗೆಲ್ಲ. ಹೌದೌದು ಹೌದೌದು. ನಾನು ಇವರಿಗೆಲ್ಲ ಮಾದೇವ
ಆ ಹಾ ಹಾಂ ಹಾಂ ಹಾಂ, ಇರಿ ಇರಿ ಗುರು.
ಇದು ಸಾರಿ ವೀರಪ್ಪನು ಇವ್ರಿಗೆಲ್ಲ ಸಹಾಯ ಮಾಡಿರೋಂಥ ಏರಿಯಾನೇ ಇದು.
ಹೌದು, ಅಬ್ಬಾ, ಅಂತಿಂತೂ ಬಂದಿದ್ದೇನೆ. ದಯವಿಟ್ಟು ಅರೇಪಳ್ಳಿಯ ಮಹದೇಶ್ವರರ ದೇವಸ್ಥಾನವನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಣೆಯನ್ನು ಪಡೆಯಿರಿ. ಅಂತಿಂತೂ ಈ ಒಂದು ಮಾದಪ್ಪನ.